ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನ್ಯೂಸ್ ಡೆಸ್ಕ್ ಇಂದ ಸೀನಿಯರ್ ರಿಪೋರ್ಟರ್ ದತ್ತರಾಜ್ ನಮ್ಮೊಂದಿಗಿದ್ದಾರೆ. ದತ್ತರಾಜ್, ಈಗ ಸಿಎಂ ಸಿದ್ದರಾಮಯ್ಯನವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಯಾವುದೇ ಒಂದು ಮಾಹಿತಿಯನ್ನ ನನಗೆ ಗೊತ್ತಿಲ್ಲ, ಯಾವುದೇ ಒಂದು ಮಾಹಿತಿಯನ್ನ ನನಗೆ ತಿಳಿಸಿಲ್ಲ, ಈ ಒಂದು ಕಾರಣಕ್ಕೆ ಅಂದ್ರೆ ಇದಕ್ಕೆಲ್ಲ ಕಾರಣ ಬಿ ದಯಾನಂದ್ ಅವರು ಅನ್ನುವಂಥ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಹೇಳೋದಾದ್ರೆ ದತ್ತರಾಜ್.
ಪ್ರಮೋದ್, ಈ ಚಿನ್ನಸ್ವಾಮಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟು ದಿನ ಯಾವುದೇ ರೀತಿಯ ವಿಚಾರಗಳು ಕೂಡ ಹೊರಗಡೆ ಬಂದಿಲ್ಲ ಇತ್ತು. ಆದರೆ ಈಗ ಮೈಸೂರಿನಲ್ಲಿ ಏನು ಸಿ ಎಂ ಸಿದ್ದರಾಮಯ್ಯ ಅವರು ನೇರವಾಗಿ ದಯಾನಂದ್ ಅವರ ದುರಂಕಾರ ಮತ್ತು ಉಳಿದಿರ್ತಕ್ಕಂತಹ ಇವರು ಏನು ಅಸಡ್ಡೆಯಿಂದ ಈ ರೀತಿಯಾದಂತಹ ಘಟನೆ ಆಗಿದೆ. ಇದು ಟೋಟಲ್ ಆಗಿ ಇದು ಪೊಲೀಸ್ನವರ ಫೇಲ್ಯೂರ್ ಅಂತ ಹೇಳಿ ಹೇಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ದಯಾನಂದ್ ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮುಖ್ಯ ವ್ಯಕ್ತಿ ಅಂತಾನೆ ಕರೆಸ್ಕೊಳ್ಳುವಂಥದ್ದು, ಮುಖ್ಯಸ್ಥ ಅಂತ ಕರೆಸ್ಕೊಳ್ಳುವಂತಹ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗಿ ಸರಿಯಾದ ರೀತಿಯ ಮಾಹಿತಿಗಳನ್ನು ಕೊಡಬೇಕಾಗಿತ್ತು. ಯಾವ್ಯಾವ ದಾಖಲೆಗಳಿದ್ವು, ಈ ರೀತಿಯಾಗಿ ಮೂರನೇ ತಾರೀಕು ಒಂದು ವಿನ್ ಆಗುತ್ತೆ, ನಾಲ್ಕನೇ ತಾರೀಕು ಇಲ್ಲಿ ಸೆಲೆಬ್ರೇಷನ್ ಇದೆ, ಆ ಸೆಲೆಬ್ರೇಷನ್ಗೆ ಸಂಬಂಧಪಟ್ಟ ಹಾಗೆ ಇಂತಿಂಥವ್ರು ಬಂದು ಕೆ ಎಸ್ ಸಿ ಎ ಅವರು ಬಂದು ಪರ್ಮಿಷನ್ನ ಕೇಳ್ತಾ ಇದ್ದಾರೆ. ಆ ಪರ್ಮಿಷನ್ಗೆ ಸಂಬಂಧಪಟ್ಟ ಹಾಗೆ ನಮ್ಮಷ್ಟು ನಮ್ಮ ಹತ್ರ ಇಷ್ಟು ಜನ ಮೆನ್ಸ್ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಕೂಡ ಚಿನ್ನಸ್ವಾಮಿ ಅದೇ ರೀತಿಯಾಗಿ ವಿಧಾನಸೌಧ ಆಸ್ಪಾಸ್ನಲ್ಲಿ ಬಂದೋಬಸ್ತ್ಗೆ ಹಾಕ್ತೀನಿ ಅಂತ ಹೇಳಿ ಎಲ್ಲ ವಿಚಾರನೂ ಕೂಡ ಡಿಸ್ಕಸ್ ಮಾಡುವಂತಹ ಕೆಲಸವನ್ನು ಸಿ ಎಂ ಬಳಿ ಮಾಡಬೇಕಿತ್ತು. ಆದರೆ ದಯಾನಂದ್ ಅವರು ಯಾವ ವಿಚಾರನೂ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಇಲ್ಲಿ ವಿಧಾನಸೌಧ ಸ್ಟೆಪ್ಸ್ನ ಮೇಲೆ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರಿವರೇ ತೀರ್ಮಾನವನ್ನು ಮಾಡ್ಕೊಂಡ್ರು. ಅದಾದ ಬಳಿಕ ಉಳಿದಿರ್ತಕ್ಕಂಥ ವಿಚಾರಗಳು ಏನು, ಈ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಬೇಕು, ಆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯೂ ಕೂಡ ಯಾವ ಒಂದು ಮಾಹಿತಿಯನ್ನು ಕೂಡ ಸಿ ಎಂಗೆ ನೀಡುವಂತಹ ಕೆಲಸವನ್ನು ಮಾಡಿಲ್ಲ. ಇವರೇ ಬಂದೋಬಸ್ತ್ ಮಾಡ್ಕೊಂಡ್ರು, ಯಾರಿಗೆ ತಿಳಿಸ್ಬೇಕು ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ಕೆ ಎಸ್ ಸಿ ಅವರು ಹೇಳಿದ್ರಂತೆ, ಇಲ್ಲಿ ಇವರು ಪೊಲೀಸ್ನವರು ಇದಕ್ಕೆ ಪರ್ಮಿಷನ್ ಕೊಟ್ರಂತೆ. ಯಾವ ಒಂದು ಪರ್ಮಿಷನ್ ಕೊಡಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿ ದಯಾನಂದ್ ಅವರು ಪರ್ಮಿಷನ್ ಕೊಡಬೇಕಾಗತ್ತೆ. ಅಲ್ಲಿರ್ತಕ್ಕಂಥ ಸ್ಥಳೀಯ ಪೊಲೀಸ್ನವರು ಪರ್ಮಿಷನ್ ಕೊಡೋಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಆ ಒಂದು ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ಕಮಿಷನರ್ ಏನಿರ್ತಾರೆ, ಈ ಬೆಂಗಳೂರು ಸಿಟಿಯ ಕಮಿಷನರ್ಗೆ ತಿಳಿಸುವಂತಹ ಕೆಲಸ ಮಾಡ್ತಾರೆ. ಅದಾದ ಮೇಲೆ ಅವರು ಗ್ರೀನ್ ಸಿಗ್ನಲ್ ಕೊಡಬೇಕಾಗತ್ತೆ. ಇದು ಯಾವುದೂ ಕೊಟ್ಟಿಲ್ಲ. ಆ ಕಾರಣಕ್ಕೋಸ್ಕರ ಇದರಿಂದ ನೇರವಾಗಿ ಏನು ಸಿದ್ದರಾಮಯ್ಯ ಅವರಿಗೆ ಯಾವ ಮಾಹಿತಿ ಇಲ್ಲದೆ ನೇರವಾಗಿ ಆ ಒಂದು ಸಭೆಗೆ ಈ ಹೋಮ್ ಇಲ್ಲಿರ್ತಕ್ಕಂತಹ ಏನು ಗ್ರಾ ಏನು ಬೇರೆ ಇರ್ತಕ್ಕಂಥ ಈ ಸಿದ್ದರಾಮಯ್ಯ ಅವರು ಮತ್ತು ಅದೇ ರೀತಿಯಾಗಿ ಎಲ್ಲ ಪ್ರಮುಖರು ಏನಿರ್ತಾರೆ, ರಾಜಕೀಯ ಮುಖಂಡರು, ಅವರೆಲ್ಲರೂ ಕೂಡ ಆ ಒಂದು ಭಾಗಕ್ಕೆ ಹೋಗ್ತಾರೆ. ಆದರೆ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಸಿದ್ದರಾಮಯ್ಯ ಅವರು ಆಕ್ರೋಶಭರಿತರಾಗಿದ್ದರು. ಮತ್ತು ಇವತ್ತು ಏನು ಮೈಸೂರಿಗೆ ಹೋದಂಥ ಸಂದರ್ಭದಲ್ಲಿ ನೇರವಾಗಿ ಸಿದ್ದರಾಮಯ್ಯ ಅವರು ಈ ಒಂದು ಐದು ಜನರ ಅಮಾತಿನ ಅಮಾನತಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ತಾ ಇದ್ದಂತೆ ಸಿಡಿಮಿಡಿಗೊಳ್ತಾರೆ. ಅಂದರೆ ಪ್ರತಿಯೊಂದು ವಿಚಾರವನ್ನು ಕೂಡ ಸ್ಪಷ್ಟವಾಗಿ ಹೇಳಬೇಕು. ನಾನು ಸರ್ಕಾರದ ಮುಖ್ಯಸ್ಥನಾಗಿದ್ದೇನೆ, ಆದರೆ ಅದು ಯಾವುದರ ಬಗ್ಗೆನೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಡೋದಕ್ಕೆ ಇಲ್ಲಿ ಏನು ದಯಾನಂದ್ ಅವರು ಮುಂದಾಗಿಲ್ಲ. ಆ ಕಾರಣಕ್ಕೋಸ್ಕರ ಸಸ್ಪೆಂಡ್ ಮಾಡುವಂಥ ಕೆಲಸಗಳು ಮತ್ತೆ ಯಾವ ರೀತಿಯಾಗಿ ಬಂದೋಬಸ್ತ್ ಇರುತ್ತೆ ಅದ್ರ ಬಗ್ಗೆನೂ ಕೂಡ ಸ್ಪಷ್ಟವಾದಂಥ ಮಾಹಿತಿಗಳನ್ನು ಕೊಡಬೇಕಾಗುತ್ತೆ. ಎಂಟಿನವರು ಕೂಡ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಇದೆಲ್ಲದನ್ನು ಕ್ರೋಢೀಕರಿಸ್ಕೊಂಡು ಆ ವರದಿಯನ್ನು, ಆ ಒಂದು ವಿಚಾರಕ್ಕೆ ರಿಪೋರ್ಟನ್ನು ತೆಗೆದುಕೊಂಡು ಹೋಗಿ ಸಿ ಎಂಗೆ ಕೊಡುವಂತಹ ಕೆಲಸವನ್ನು ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ಅಮಾನತು ಮಾಡಿದ್ದೀವಿ ಅನ್ನೋದನ್ನು ಸ್ಪಷ್ಟಪಡಿಸುವಂತಹ ಕೆಲಸವನ್ನು ಸಿ ಎಂ ಅವರು ಮಾಡಿದ್ದಾರೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.